ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಗುರುವಾರದ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕಾಲ್ ಕಾಣ್ಸದಲ್ ನಿಂದು.
ಮೊದಲಿಗೆ ಗುರುವಾರ ಬಾಗಿಲೆಲ್ಲ ತೊಳೆದು ಈ ರೀತಿ ಪುಟ್ಟೊಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ.
ಕಾಲ್ ಕಾಣ್ಸದಲ್ ನಿಂದು.
ಟಿಫನ್ಗೆ ಅಂತ ನಾನು ದೋಸೆಗೆ ಹಾಕಿದ್ದೆ. ದೋಸೆಗೆ ಹಾಕಿದ್ರಿಂದ ಪಲ್ಯ ಚಟ್ನಿ ಸೂಪರ್ ಕಾಂಬಿನೇಷನು. ಆದ್ದರಿಂದ ಪಲ್ಯ ಮಾಡ್ಕೊಂಡಿದ್ದೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ಅವ್ರು ನಾಷ್ಟ ಮಾಡೋದಕ್ಕೆ ಎಲ್ಲದಕ್ಕೂ. ದೋಸೆ ಅಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ದೋಸೆ ಜೊತೆ ಆಲೂಗೆಡ್ಡೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಸಾಂಬಾರಿಗಿಂತನೂ ತುಂಬ ಚೆನ್ನಾಗಿರುತ್ತೆ. ವಾರಕ್ಕೊಂದ್ಸರಿ ಆದರೂ ಮಾಡ್ಕೋತಾ ಇರ್ತೀನಿ ನಾನು ಆಲೂಗೆಡ್ಡೆ ಪಲ್ಯ. ಅದ್ರ ಜೊತೆಗೆ ಚಟ್ನಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿ ಮತ್ತು ಪಲ್ಯ ಇವತ್ತಿನ ಬೆಳಗಿನ ತಿಂಡಿ ಗುರುವಾರದ್ದು. ಮತ್ತು ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇವಾಗಂತೂ ಬಿಸಿಲಿರೋದ್ರಿಂದ ತುಂಬ ಧೂಳಿದೆ. ಫೋಟೋನೆಲ್ಲ ಒರೆಸಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಹೊಸ್ಲಿಗೂ ಕೂಡ ಪುಟ್ಟದೊಂದು ರಂಗೋಲಿ ಕೂಡ ಇಟ್ಕೊಂಡಿದ್ದೀನಿ. ದೇವ್ರ ಸಾಮಾನೆಲ್ಲ ಬೆಳಗಿ ಅದನ್ನೆಲ್ಲ ಈ ರೀತಿ ಕ್ಲೀನಾಗಿ ಜೋಡಿಸಿ ಹೂವನ್ನೆಲ್ಲ ಹಾಕಿ ಈ ರೀತಿ ರೆಡಿ ಮಾಡಿಟ್ಟಿದ್ದೀನಿ ಪೂಜೆಗೆ ಅಂತ. ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಇಡ್ತೀವಿ ನಾವು ಕಳಸಕ್ಕೆ, ಅದನ್ನು ಕೂಡ ಕಿತ್ಕೊಬಂದು ಇಟ್ಟಿದ್ದೀನಿ. ಈ ರೀತಿ ಸಿಂಪಲ್ಲಾಗಿ ಫೋಟೋಗೆಲ್ಲ ಹೂವು ಹಾಕ್ಕೊಂಡು ವಾರ ಕೂಡ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಾಗಿದೆ. ಈಗ ದೀಪ ಹಚ್ಕೊಂಡು ಪೂಜೆ ಕೂಡ ಮಾಡಿದ್ದೀನಿ. ಸೊ ನನಗೆ ವೀಡಿಯೋ ಮಾಡೋರು ಯಾರೂ ಇರಲ್ಲ ಮನೇಲಿ, ಎಲ್ಲ ಸ್ಕೂಲ್ಗೆ ಹೊಂಟೋಗಿರ್ತಾರೆ. ಅದರಿಂದ ಪೂಜೆ ಮಾಡೋ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಲ್ಲ. ದೀಪ ಹಚ್ಚಿದ ಮೇಲೆ ನಾನೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕಷ್ಟೇ. ಈ ರೀತಿ ನಮ್ಮ ಮನೆಯಲ್ಲಿ ಗುರುವಾರದ ಪೂಜೆ ಆಯಿತು.
ಅದ್ರ ಜೊತೆ ಒಂದು ಮಾರು ಸಾಮಂತಿಗೆ ಹೂವು ತಗೊಂಡಿದ್ದೆ.
ನಮ್ಮ ತೋಟದೇನೆ ಕನಕಾಂಬ್ರ ಹೂವು ಸಿಕ್ಕಿತ್ತಲ್ವ, ಅದನ್ನು ಕೂಡ ಇಟ್ಟಿದ್ದೀನಿ ಕಳಸಕ್ಕೆ, ತುಂಬ ಚೆನ್ನಾಗಿ ಕಾಣ್ತಿದೆ.
ಸೊ ಎಲ್ಲ ಆದಮೇಲೆ ನಾನು ಕೂಡ ನಾಷ್ಟ ಮಾಡಿಕೊಂಡು ತೋಟದ ಹತ್ರ ಹೋದೆ.
ಸೊ ವಾರ ಎಲ್ಲ ಪೂಜೆ ಎಲ್ಲ ಆದಮೇಲೆ ತೋಟದ ಹತ್ರ ಬಂದೆ, ನಾಷ್ಟ ಮಾಡಿಕೊಂಡು.
ತೋಟದ ಹತ್ರ ಸೊಪ್ಪಿತ್ತು, ಸೊಪ್ಪು ಕುಯ್ಕೊಂಡು ಬರೋಣ ಸಾಂಬಾರ್ಗೆ ಆಗುತ್ತೆ ಅಂತ.
ಸೊಪ್ಪು ತುಂಬ ಚೆನ್ನಾಗಿ ಬೆಳೆದಿತ್ತು ದಂಟಿನ ಸೊಪ್ಪು.
ದಂಟಿನ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ.
ಈ ಬೇಸಿಗೆನಲ್ಲಿ ದಂಟಿನ ಸೊಪ್ಪು ತಿನ್ನೋದ್ರಿಂದ ತುಂಬ ತಂಪು.
ಅದ್ರ ಜೊತೆಗೆ ಕೀರೆ ಸೊಪ್ಪು ಕೂಡ ಬಂದಿದೆ.
ದಂಟಿನ ಸೊಪ್ಪು ಶೀತದ ಪದಾರ್ಥ ಆಗಿರೋದ್ರಿಂದ ಬೇಸಿಗೆನಲ್ಲಿ ಬಳಸಿದ್ರೆ ಹೀಟ್ ಆಗೋದಿಲ್ಲ, ಕಡಿಮೆ ಆಗುತ್ತೆ.
ದಂಟಿನ ಸೊಪ್ಪಲ್ಲಿ ಸ್ವಲ್ಪ ಕಳೆ ಬೆಳ್ಕೊಂಡಿದೆ. ನಾನು ಕೀರೆ ಸೊಪ್ಪನ್ನು ಕುಯ್ತಾ ಇದ್ದೀನಿ. ಕೀರೆ ಸೊಪ್ಪನ್ನು ಕುಡ್ಲಲ್ಲಿ ಕುಯ್ಯೋದ್ರಿಂದ ಬೇಗ ಬರುತ್ತೆ ಸೊಪ್ಪು.
ನಾನು ಸ್ವಲ್ಪ ಕೀರೆ ಸೊಪ್ಪು ಬೆಳೆದಿತ್ತು, ತುಂಬ ಉದ್ದ ಬೆಳೆದ್ಬಿಟ್ಟಿತ್ತು, ಅದನ್ನೆಲ್ಲ ಸಾಂಬಾರ್ಗಾಗುತ್ತೆ ಅಂತ ಕೀರೆ ಸೊಪ್ಪನ್ನು ಕುಯ್ಕೋತಾ ಇದ್ದೀನಿ.
ಕಬ್ಬಣ ಸೊಕ್ಕಿಸಿದಷ್ಟು ಬೇಗ ಬರುತ್ತೆ. ಅರವೆ ಸೊಪ್ಪು ಅಂತಾರೆ, ಕೀರೆ ಸೊಪ್ಪು ಕೂಡ ಅಂತಾರೆ. ತುಂಬ ಚೆನ್ನಾಗಿ ಬೆಳೆದಿತ್ತು ಸೊಪ್ಪು.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈರುಳ್ಳಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ.
ಈರುಳ್ಳಿ ಕೂಡ ಚೆನ್ನಾಗಿ ಬೆಳೆದಿದೆ. ನಾನು ಸೊಪ್ಪನ್ನೆಲ್ಲ ಬಿಡಿಸ್ಕೊತಾ ಇದ್ದೆ, ಕುಡ್ಲಲ್ಲಿ ಕುಯ್ಕೋತಾ ಇದ್ದೆ.
ಸೊ ಇದು ಕನಕಾಂಬ್ರ ಗಿಡ, ಕನಕಾಂಬ್ರ ಹೂವನ್ನೆಲ್ಲ ಬಿಡಿಸಿ ಫಸ್ಟೇ ಇಟ್ಕೊಂಡಿದ್ದೀನಿ.
ಗೊಬ್ಬರ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಸೊಪ್ಪನ್ನೆಲ್ಲ ಈ ರೀತಿ ಕುಡ್ಲಿನಲ್ಲಿ ಕುಯ್ಯೋದ್ರಿಂದ ಬೇಗ ಬರುತ್ತೆ.
ಇನ್ನು ಬೇಸಿಗೆ ಅಲ್ವಾ, ದಂಟಿನ ಸೊಪ್ಪು ಕೋಲ್ಡ್ ಇದೆ, ಒಳ್ಳೇದು, ತುಂಬ ಒಳ್ಳೇದು ದಂಟಿನ ಸೊಪ್ಪು ತಿನ್ನೋದ್ರಿಂದ.
ಕುಡ್ಲಲ್ಲಿ ಕುಯ್ಯೋದ್ರಿಂದ, ಕೈಯಲ್ಲಿ ಬಿಡಿಸೋದಕ್ಕಿಂತ ಕುಡ್ಲಲ್ಲಿ ಕುಯ್ಯೋದ್ರಿಂದ ಸೊಪ್ಪು ಬೇಗ ಚಿಗುರಿ ಬರುತ್ತೆ. ಆದ್ದರಿಂದ ಈ ರೀತಿ ಬುಡ ಬುಡಕ್ಕೆ ಕುಯ್ಕೋತಾ ಇದ್ದೀನಿ.
ಈ ರೀತಿ ಎಲ್ಲನೂ ಕುಡ್ಲಲ್ಲಿ ಕುಯ್ದು ಒಂದು ಕವರ್ಗೆ ಹಾಕಿ ಇಟ್ಕೊಂಡಿದ್ದೀನಿ.
ಒಂದು ಕವರಲ್ಲಿ ಈ ರೀತಿ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ನನಗೆ ಎರಡರಿಂದ ಮೂರು ದಿನಗಳ ಕಾಲ ಈ ಸೊಪ್ಪು ಸಾಂಬಾರಿಗೆ ಆಗುತ್ತೆ.
ಎರಡು ದಿನ ಮೂರು ದಿನ ಆಗುತ್ತೆ ನನಗೆ ಸಾಂಬಾರಿಗೆ.
ಅದರ ಜೊತೆಗೆ ಸ್ವಲ್ಪ ಗಿಡಕ್ಕೆಲ್ಲನೂ ನೀರನ್ನು ಹಾಕ್ತಾಯಿದ್ದೀನಿ.
ಬಿಸಿಲಿದೆ ಅಲ್ವಾ, ಎಷ್ಟು ನೀರು ಹಾಕಿದ್ರು ಅಷ್ಟೇ ಗಿಡಗಳಿಗೆ ಬೇಗ ಬಾಡೋಗುತ್ತೆ.
ಪೈಪ್ ಹಾಕಿಬಿಟ್ರೆ ಅದೇ ಹೋಗುತ್ತೆ, ಸೊ ಬುಡ ಬುಡಕ್ಕೆ ಹಾಕಬೇಕು.
ದಂಟಿನ ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ.
ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ ದಂಟಿನ ಸೊಪ್ಪಂತೂ.
ಇನ್ನೂ ಸ್ವಲ್ಪ ದಪ್ಪ ಆಗಬೇಕಿದು. ಮಧ್ಯ ಮಧ್ಯದಲ್ಲಿ ಇರೋದನ್ನೆಲ್ಲ ಕಿತ್ಕೊಂಡ್ರೆ ಸ್ವಲ್ಪ ದಪ್ಪ ಆಗುತ್ತೆ ಗಿಡ.
ಸ್ವಲ್ಪ ಎಲ್ಲ ಕುಯ್ಕೋಬೇಕು, ಕುಯ್ಕೊಂಡೆಲ್ಲ ತೆಳ್ಳಗೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ಸಾರಿ ಒಂದು ಪ್ಲ್ಯಾನ್ ಮಾಡಿದ್ದೆ, ಅಳ್ಗಿಡ ಹಾಕೋಣ ಅಂತ.
ಎರಡು ಮಡಿ ಹಾಕಿರೋದು. ನಾನು ಈ ಸಾರಿ ಒಂದು ಐಡಿಯಾ ಮಾಡಿದೆ, ಏನಂತಂದರೆ ಪ್ರತಿ ಸಾರಿನೂ ಹಳ್ಳೆಣ್ಣೆನ ಕೊಂಡ್ಕೋತಾ ಇರ್ತೀನಿ.
ಪ್ರತಿ ಸಾರಿನೂ ತಲೆಗೆ ಅಳ್ಕಾಯಿ ಅಳ್ಳ ಎಣ್ಣೆನ ಕೊಂಡೆ ಹಾಕೋತಿದ್ವಿ, ಆದ್ದರಿಂದ ನಾನು ಕೂಡ ಅವರೆ ಗಿಡದೊಳಕ್ಕೆ ಅಳ್ಗಿಡ ಹಾಕಿದ್ದೀನಿ.
ಅದರಿಂದ ಈ ಸಾರಿ ಹಳ್ಳು ಗಿಡನ ಹಾಕಿದ್ರೆ ನಾವೇ ಎಣ್ಣೆ ಮಾಡ್ಬೋದು ಅಂತ.
ನೋಡಿ, ಒಂದು ಬ್ಯಾಗಷ್ಟು ಅಳ್ಕಾಯಿ ಸಿಕ್ಕಿದೆ.
ನೋಡಿ, ಇಷ್ಟು ಹಳ್ಳು ಸಿಕ್ತು.
ಇದನ್ನು ಬಿಡಿಸ್ಕೊಂಡು ಗಾಡೀಲಿ ಹಾಕಿಟ್ಕೊಂಡಿದ್ದೀನಿ ಊರಿಗೆ ತೊಗೊಂಡೋಗೋಕ್ಕೆ.
ಸಿಟಿಯವ್ರಿಗೆಲ್ಲ ಗೊತ್ತಿರಲ್ಲ ಹಳ್ಳು ಅಂತ ಅಂದರೆ ಹಳ್ಳೆಣ್ಣೆ ಬಳಸ್ತಾರೆ, ಹಳ್ಳಿ ಕಡೆ ಗೊತ್ತಿರುತ್ತೆ. ಬೇಸಿಗೆನಲ್ಲಂತೂ ಎಣ್ಣೆ ತುಂಬಾ ಬೇಕು ಮಕ್ಕಳಿಗೆಲ್ಲನೂ.
ಬೇಸಿಗೆನಲ್ಲೆಲ್ಲ ಹಳ್ಳೆಣ್ಣೆ ತುಂಬ ಒಳ್ಳೆಯದು.
ಯಾವಾಗಲೂ ಬಿಸಿಲಲ್ಲಿದ್ದರೆ ಜಾಸ್ತಿ ಹೀಟ್ ಆಗುತ್ತಲ್ವ, ಈ ಎಣ್ಣೆ ಹಾಕೋದ್ರಿಂದ ತಂಪು.
ನೆತ್ತಿಗೆ ಹಾಕೊಂಡ್ರೆ ತಲೆಗೆಲ್ಲ ಹಾಕೋತಾರೆ. ಹಳ್ಳಿ ಕಡೆ ಎಲ್ಲ ಗೊತ್ತಿರುತ್ತೆ, ಸಿಟಿ ಕಡೆಯವ್ರಿಗೆ ಗೊತ್ತಿರಲ್ಲ ಹಳ್ಳೆಣ್ಣೆ ಏನರಲ್ಲಿ ಮಾಡ್ತಾರೆ ಅಂತ.
ಆದ್ದರಿಂದ ನಾನೇ ಕೂಡ ಹಳ್ಳೆಣ್ಣೆನ ಮಾಡ್ಕೊಳ್ಳೋಣ ಅಂತ ಈ ಸಾರಿ ಅಳಗಿಡನ ಹಾಕಿದ್ದೆ.
ಈ ಹಳ್ ಗಿಡದಿಂದನೇ ಮಾಡೋದು, ಅಳ್ಕಾಯಿಂದನೇ.
ಸೊಪ್ಪು ಅಳ್ಕಾಯಿನೆಲ್ಲ ಮುರ್ಕೊಂಡು ಮತ್ತು ನನ್ನ ತಮ್ಮನ ಮನೆಗೆ ಬಂದೆ.
ಅಳ್ಕಾಯಿ ಎಲ್ಲ ಮುರ್ಕೊಂಡು ಸೊಪ್ಪೆಲ್ಲ ಕುಯ್ಕೊಂಡು ನನ್ನ ತಂಗಿ ಬಂದಿದ್ಲು ನನ್ನ ತಮ್ಮನ ಮನೆಗೆ.
ನನ್ನ ತಮ್ಮನೆಗೆ ಕರ್ಕೊಬಂದಿದ್ದೆ ತೋಟಕ್ಕೆ. ಮತ್ತು ಮನೆಗೆ ಬಂದು ಕರ್ಕೊಬಂದ. ನನ್ನ ತೋಟದ ಹತ್ರ ಸ್ವಲ್ಪ ಸೊಪ್ಪು ಬಿಡಿಸ್ಕೋತೀನಿ ಅಂತಂದೆ.
ಅವಳನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಸೊಪ್ಪೆಲ್ಲ ಬಿಡಿಸ್ಕೊಂಡು ಅಳಕಾಯಿನೆಲ್ಲ ಮುರ್ಕೊಂಡು ನನ್ನ ತಂಗಿ ಬಂದಿದ್ಲು.
ನೈಟು ಸಂಜೆ ಅಷ್ಟರಲ್ಲಿ ಊರಿಗೆ ಹೊಂಟೋಗ್ತೀನಿ ಅಂತ ಹೇಳಿದ್ಲು.
ನಾನು ಇಲ್ಲಿಗೆ ಬಂದಿದ್ದ ವಿಶೇಷ ಏನಂದರೆ ನನ್ನ ತಂಗಿ ಮತ್ತು ತಂಗಿ ಮಗಳು ಬಂದಿದ್ದರು.
ಮನೆಗೆ ಬಾ ಅಂತ ಹೇಳಿದೆ. ಈಗ ಮನೆಗೆ ಬರೋಕ್ಕಾಗಲ್ಲ, ನಾನು ಹಿಂಗೆ ಹೋಗ್ತೀನಿ, ಇನ್ನೊಂದು ದಿನ ಬರ್ತೀನಿ ಅಂತ ಅಂದೆ.
ಸೊ ನಮ್ಮ ಮನೆಗೆ ಬಾ ಅಂತ ಹೇಳಿದೆ. ಅವಳು ನಾವು ಊರಿಗೆ ಹೋಗ್ತೀನಿ ಸಂಜೆ, ಅದಕ್ಕೆ ಬರಲ್ಲ, ಇಲ್ಲೇ ಇದ್ದು ಸಂಜೆ ಹೋಗ್ತೀನಿ, ಇನ್ನೊಂದು ದಿನ ಬರ್ತೀನಿ ಅಂತ ಹೇಳಿದ್ಲು.
ಅವಳನ್ನು ನೋಡಿ ತುಂಬ ದಿನ ಆಗಿತ್ತು. ಜೊತೇಲಿ ಬೆಳಿಬೇಕಾದ್ರೆ ಎಲ್ಲ ಟೀ ಜೊತೇಲಿ ಬೆಳೆಯೋವರೆಗೂ ಜೊತೆಯಲ್ಲೇ ಇದ್ದೋ ನಾವು.
ಹಾಗೆ ಅವಳನ್ನು ನೋಡಿಕೊಂಡು ಮಾತಾಡಿಸ್ಕೊಂಡು ಮಕ್ಕಳನ್ನು ಕೂಡ ಮಾತಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದೆ.
ಮದುವೆ ಆದಮೇಲೆ ಹಿಂಗೆ ಬೇರೆ ಬೇರೆ ಆಗ್ಬಿಟ್ಟಿದ್ದೀವಿ. ಅವಳ ಮುಖ ನಾನು, ನನ್ನ ಮುಖ ಅವಳು ನೋಡೋ ಅಷ್ಟರಲ್ಲಿ ವರ್ಷಾನುಗಟ್ಲೆನೇ ಆಗಿಬಿಡುತ್ತೆ. ಅದರಿಂದ ಮಕ್ಕಳು ಕೂಡ ಬಂದಿದ್ದರು.
ಅವರು ಬೆಂಗಳೂರಿಂದ ಬಂದಿದ್ರಲ್ವ, ಜರ್ನಿ ಮಾಡಿ ಸಾಕಾಗಿತ್ತು ಅಂತ ಒಳಗಡೆ ಮಲಗಿದ್ರು.
ಮಕ್ಕಳನ್ನು ಮಾತಾಡಿಸ್ಕೊಂಡು ಹಾಗೆ ಅವಳನ್ನು ನೋಡ್ಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ನನ್ನ ತಮ್ಮನ ಮನೆಗೆ.
ಸೊ ನನ್ನ ತಮ್ಮ ಫ್ರಿಜ್ ಇಲ್ಲ ಅಂತ ತರಕಾರಿನೆಲ್ಲ ಈ ರೀತಿ ಹಾರಾಕೊಂಡಿದ್ದಾನೆ.
ತಮ್ಮನೂ ಕೂಡ ರಜಾ ಹಾಕಿ ಅಲ್ಲೇ ಇದ್ದ, ಮನೆಯಲ್ಲೇ ಇದ್ದ ನನ್ನ ತಂಗಿ ಬಂದಿದ್ದರಿಂದ. ಅವಳು ಮನಗಿದ್ಲು, ಮಗು ಮನ್ಗಿಸ್ಕೊಂಡು ಮನಗಿದ್ಲು.
ನನ್ನ ತಂಗಿ ಮಗಳು ತಂಗಿ ಎಲ್ಲ ಮಲಗಿದ್ರು.
ಸೊ ನನ್ನನ್ನು ಜಾಸ್ತಿ ವೀಡಿಯೋ ಮಾಡಬೇಡ ಅಂತ ಹೇಳಿದ್ರು.
ಒಂದು ಹೆಣ್ಮಗು ಮತ್ತು ಒಂದು ಗಂಡು ಮಗು.
ಅದರಿಂದ ನಾನು ಅವಳನ್ನು ವೀಡಿಯೋ ಮಾಡಲಿಲ್ಲ.
ವಿಡಿಯೋ ಮಾಡಬೇಡ ಅಂತ ಹೇಳ್ತಿದ್ದಾನೆ ಅವನು.
ಅದಾದಮೇಲೆ ಇಬ್ಬರು ಮಾತಾಡಿಕೊಂಡು ಅವರೆಕಾಯಿ ಹಿಡ್ಕೊಂಡು ಅವರೆಕಾಯಿನೆಲ್ಲ ಹಿಡ್ದು ಇತ್ಕಿ ಇತ್ಬೇಳೆ ಸಾಂಬಾರು ಮಾಡು ಅಂತ ಹೇಳಿದ್ಲು.
ಮಕ್ಕಳನ್ನೆಲ್ಲ ಮಾತಾಡ್ಸ್ಕೊಂಡಾದ್ಮೇಲೆ ಅವರೆಕಾಯಿನೆಲ್ಲ ಸುಲಿದು ಅದನ್ನೆಲ್ಲ ಇತ್ಬಿಟ್ಟು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿದ್ದೀನಿ. ಸಾಂಬಾರು ಇತ್ಕಿಬೇಳೆ ಸಾಂಬಾರು ಮಾಡು ಅಂತ ಹೇಳ್ದ ನನ್ನ ತಮ್ಮ.
ಆಮೇಲೆ ನಾನು ಇತ್ಬೇಳೆ ಸಾಂಬಾರು ಮಾಡೋದಕ್ಕೆ ಒಗ್ಗರಣೆಗೆ ಹಾಕಿದ್ದೆ.
ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ.
ಸೊ ನನ್ನ ತಂಗಿ ಮಗ, ದೊಡ್ಡಮ್ಮ ಏನು ಸಾಂಬಾರು ಮಾಡ್ತಿದ್ಯಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಗ್ಗರಣೆಗೆ ಹಾಕಿದ್ರೆ ಚಿಕನ್ ಥರ ಸ್ಮೆಲ್ ಬರುತ್ತಲ್ಲ, ಅದಕ್ಕೆ ಅವನು ಚಿಕನ್ ಸಾಂಬಾರು ಅಂತ ಅಂದ್ಕೊಬಿಟ್ಟಿದ್ದ.
ಒಗ್ಗರಣೆಗೆ ಕೂಡ ಹಾಕಿದ್ದೀನಿ. ಒಗ್ಗರಣೆಗೆ ಹಾಕಿದ ಸ್ಮೆಲ್ ನೋಡಿ ನನ್ನ ತಂಗಿ ಮಗ ದೊಡ್ಡಮ್ಮ ಏನು ಸಾಂಬಾರು ಮಾಡ್ತಿದ್ದೀಯಾ ಅಂತ ಕೇಳ್ದ. ಅದು ಚಿಕನ್ ಸಾರು ಥರ ಸ್ಮೆಲ್ ಬರುತ್ತಲ್ವ, ಅದಕ್ಕೆ ಆ ಥರ ಕೇಳ್ತಿದ್ದ ಅವನು.
ಇದ್ಕಿದ ಬೇಳೆ ಸಾಂಬಾರು ಅಂತ ಗೊತ್ತಿಲ್ಲ. ನನ್ನ ತಂಗಿನೂ ನಿಮ್ಮ ಕಡೆ ಸಾಂಬಾರು ಹೇಗೆ ಮಾಡ್ತಾರೆ ಆ ಥರನೇ ಮಾಡು ಅಂತ ಹೇಳಿದ್ಲು.
ಅನ್ನ ಕೂಡ ಆಗಿದೆ. ಇದ್ರ ಜೊತೆಗೆ ಒಂದು ಬದನೆಕಾಯಿ ಮತ್ತು ಒಂದು ಆಲೂಗೆಡ್ಡೆಯನ್ನು ಹಾಕ್ತಾಯಿದ್ದೀನಿ.
ನಾನು ಹಸಿ ಮಸಾಲೆ ಹಾಕಿ ಈ ಥರ ಮಾಡಿದೆ. ಅದ್ರ ಜೊತೆಗೆ ಒಂದು ಆಲೂಗೆಡ್ಡೆ ಕೂಡ ಬದನೆಕಾಯಿ ಕೂಡ ಹಾಕಿದ್ದೀನಿ.
ತೋಟದ ಹತ್ರನೇ ಹೂವು ಬಿಡಿಸ್ಕೊಂಬಂದಿದ್ವಲ್ಲ, ಹೂವನ್ನೆಲ್ಲ ಬಿ ಕಟ್ಕೊಂಡು ಮಾತಾಡಿಕೊಂಡು ಕೂತಿದ್ವಿ.
ತೋಟದ ಹತ್ರ ಹೂವು ಎಲ್ಲ ಬಿಡಿಸ್ಕೊಂಬಂದಿದ್ವಲ್ಲ, ಹೂವನ್ನೆಲ್ಲ ಕಟ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡಿದ್ದು.
ಸೊ ತಂಗಿ ಊರಿಗೆ ಹೋದ್ಮೇಲೆ ನೆಕ್ಸ್ಟು ಮನೆಗೆ ಬಂದೆ.
ಅದಾದಮೇಲೆ ನನ್ನ ತಂಗಿ ಮನೆಯಿಂದ ಮತ್ತೆ ನಮ್ಮ ಮನೆಗೆ ಬಂದೆ.
ಮನೆಗೆ ಬಂದು ನುಗ್ಗೆಕಾಯಿ ತಂದಿದ್ದ ನನ್ನ ತಮ್ಮ.
ನೈಟಿಗೆ ಸಾಂಬಾರಿಗೆ ಅಂತ ನುಗ್ಗೆಕಾಯಿ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆಕಾಯಿನೆಲ್ಲ ಈ ರೀತಿ ಬಿಡಿಸಿಟ್ಕೊಂಡೆ.
ನುಗ್ಗೆಕಾಯಲ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆಕಾಯಿನೆಲ್ಲ ಬಿಡಿಸ್ತಾ ಇದ್ದೀನಿ. ಈ ವರ್ಷ ಫಸ್ಟ್ ಟೈಮ್ ನಾವು ನುಗ್ಗೆಕಾಯಿ ತಿಂತಾ ಇರೋದು. ಬೇಸಿಗೆ ಸ್ಟಾರ್ಟ್ ಆಯಿತು ಅಂದರೆ ನುಗ್ಗೆಕಾಯಿ ಅಂತೂ ತುಂಬ ಬಿಡುತ್ತೆ ಮರದಲ್ಲಿ.
ನೈಟ್ ಹೊತ್ತು ಬೇಗನೆ ಅಡುಗೆ ಮಾಡಿಬಿಡ್ತೀನಿ ನಾನು. ಮಕ್ಳುಗಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಓದಿಸ್ಬೇಕು ಅಂತ ಅಂದ್ಬಿಟ್ಟು ಬೇಗನೆ ಅಡುಗೆ ಮಾಡ್ತೀನಿ.
ತುಂಬ ಅಂದರೆ ತುಂಬ ನುಗ್ಗೆಕಾಯಿ ಬಿಡುತ್ತೆ. ಸೊ ಫಸ್ಟ್ ಟೈಮ್ ನುಗ್ಗೆಕಾಯಿ ಬಿಟ್ಟಿತ್ತು, ಅದನ್ನು ತಂದಿದ್ದ ನನ್ನ ತಮ್ಮ.
ನುಗ್ಗೆಕಾಯಿನೆಲ್ಲ ಬಿಡಿಸ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿ ಮಾಡಿದೆ.
ನಮ್ಮಮ್ಮ ಕೊಟ್ಟು ಕಳಿಸಿದ್ರು, ಅದನ್ನೇ ಸಾಂಬಾರು ಮಾಡಿದ್ದೆ.
ತುಂಬ ಚೆನ್ನಾಗಾಗಿತ್ತು.
ಅದ್ರ ಜೊತೆಗೆ ಒಂದು ಆಲೂಗೆಡ್ಡೆ ಒಂದು ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ.
ಈಗ ಬೇಸಿಗೆನಲ್ಲೆಲ್ಲ ತುಂಬ ಸಿಗುತ್ತೆ ನುಗ್ಗೆಕಾಯಿ ಅಂತೂ.
ತುಂಬ ಚೆನ್ನಾಗಿತ್ತು ಸಾಂಬಾರಂತೂ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು.
ಮುದ್ದೆ ಜೊತೆ ಅನ್ನ ಜೊತೆ ಸೂಪರ್ ಕಾಂಬಿನೇಷನ್ನು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video.
Thank you for watching.
Thank you for watching.